ಮೂರು ಚಂದವೋ ಎಂದೆನ್ನ ಹೇಳಲಿಕ್ಕೆ ಹೇ ಎಂದಳಸ ಸುಮ್ಮನಿರಿ ಎಂದಳಕ್ಕ. ನೋಡು, ಆ ನಾಚಿಕೆಯ ಶಬ್ದ ಎಷ್ಟು ಚೆನ್ನಾಗಿ ಆ ಓದುವಿಕೆಯ ಒಳಗಡೆನೆ ನಾವು ತರ್ತಾ ಹೋಗ್ತೀವಿ. ಯಾಕೆ ಕವಿ ಅಂದ್ರೆ ಒಂದು ಡಿಫೈನ್ಡ್ ಆಗಿರ್ತಕ್ಕಂಥ ಆ ಇಮ್ಯಾಜಿನೇಷನ್ ಮಾಡಿಕೊಂಡು ಒಂದು ಸಾರ್ವಜನಿಕ ಸತ್ಯ. ಈಗ ನೋಡಿ, ಈ ಚಂದ್ರಮುಖಿ ನೋಡ್ತೀವಿ, ಚಂದ್ರನಷ್ಟು ಬೆಳಗಿದಳು, ಚಂದ್ರನ ಬೆಳಕನ್ನು ಕುಡಿದು ಬೆಳೆದಿದ್ದಳು ಅಂದ್ರೆ ಕವಿ. ಚಂದ್ರನ ಬೆಳಕನ್ನು ಕುಡಿದು ಬೆಳೆದಿದ್ದಳು ಅಂದ್ರೆ ಅದು ಕವಿ. ಹೀಗೆ ಹಾಸ್ಯದ ಬಹಳಷ್ಟು ನನಗೆ ಮೈಸೂರಲ್ಲಿ ಆಂದೋಲನ ಪತ್ರಿಕೆಯಲ್ಲಿ ವರ್ಕ್ ಮಾಡ್ತಾ ಇರುವಾಗ ಅಲ್ಲೊಂದು ಕಾಲೇಜು ಹುಡುಗ ಬೋರ್ಡ್ ಮೇಲೆ ಬರೆದಿದ್ದ ನೋಡಿದೆ ನಾನು. ಏಕಲವ್ಯನು ದ್ರೋಣಾಚಾರ್ಯರಿಗೆ ಹೆಬ್ಬೆರಳು ಕೊಟ್ಟದ್ದು ಏನು ಮಹಾ, ಏಕಲವ್ಯನು ದ್ರೋಣಾಚಾರ್ಯರಿಗೆ ಹೆಬ್ಬೆರಳು ಕೊಟ್ಟದ್ದು ಏನು ಮಹಾ, ನನ್ನವಳು ನನಗೆ ಕೈಯೇ ಕೊಟ್ಟಿದ್ದಾಳೆ. ಹುಡುಗರಿಗೆ ಇಷ್ಟ ಆಯ್ತು. ಹಾಗಾಗಿ ಈ ತರದ ಕಾವ್ಯಗಳು, ಕವಿತೆಗಳು ಬಹಳ ಜನ ಸಾರ್ವಜನಿಕ ಸತ್ಯಗಳನ್ನ ಮತ್ತು ಯೂನಿವರ್ಸಲ್ ಟ್ರೂತ್ ಅನ್ನ, ಯಾಕಂದ್ರೆ ಬಸವಣ್ಣನನ್ನು ನೋಡಿದಾಗ ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಬಹುದೇ? ಸಿದ್ದರಾಮಪ್ಪ ಸರ್ ಅದನ್ನೇ ಹೇಳಿದ್ದು. ಇವತ್ತು ಒಲೆ ಹತ್ತಿ ಉರಿದ್ರೆ ನಾವು ಬೆಂಕಿ ಕಾಯಿಸಬಹುದಾಗಿತ್ತು, ದರೆ ಹತ್ತಿ ಉರಿದಾಗ ನಾವು ಏನ್ ಮಾಡ್ಬೇಕಾಗಿದೆ? ಆ ಪರಿಸ್ಥಿತಿ 21ನೇ ಶತಮಾನದಾಗಿದೆ. ಅದು ಎಷ್ಟು ನೋಡಿ ಸಾರ್ವಕಾಲಿಕ ಸತ್ಯ. ಅವತ್ತು ಹೇಳಿದ್ದು, ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದೊಡೆ ನಿಲ್ಲಬಹುದೇ? ಎಲ್ಲಿ ಆಗ್ತದೆ ನಮ್ಮ ಕೈಲಿ? ಆಗಂಗಿಲ್ಲ. ಅಂತ ಪದ್ಯಗಳು ಸಾರ್ವಕಾಲಿಕ ಸತ್ಯವನ್ನ ಹೇಳ್ತಾ ಇದ್ದಾವೆ. ಆ ಹಿನ್ನೆಲೆಯಲ್ಲಿ ಇವತ್ತೆಲ್ಲರೂ ನೀವು ಸೇರಿ ದಸರಾ ಕವಿಗೋಷ್ಠಿಯನ್ನು ಏರ್ಪಡಿಸಿದ್ರಿ. ಈ ಪಬ್ಲಿಕ್ ಕಮರ್ಷಿಯಲ್ ಕುಪ್ಪಂಡವ್ರ ಪಾಲಿಸಿ ಒಳಗಡೆ, ಯಾಕಂದ್ರೆ ಅದೊಂದು ಉದ್ಯಮವಾಗಿ ಬೆಳೀತಿದೆ ಶೈಕ್ಷಣಿಕ.